ಅತ್ತೀರ ಅತ್ತೀರ, ತಗೋರಿ, ಕಸಬರಿಗೆ ಸಿಕ್ಕು ನೋಡ್ರಿ, ಹಿಡ್ರಿ. ಕತಾರ್ಲ ಇಲ್ಲಿ, ಮಾಡ್ತೀನಿ ಅವ್ರನ್ನ. ಬರ್ರಿ ಅತ್ತೀರ, ಬೆಸ್ಸಿ ಹಾಕಿದಾಡ್ಬೇಕು ನೋಡು. ಈ ಕಸ್ಬರಿ ಹೊಡ್ತಕ್ಕ ಸತ್ಯ ಬಿದ್ನೆ ಯಜ್ಞ ಅಂತ ಹೊಡೆದಿರ್ಬೇಕು ನೋಡ್ರಿ.
ಏ ಬಿಡ್ಲೇ ಬಿಡ್ಲೇ, ನಿನ್ನಿಲ್ಲೋಡು ನಿನ್ನ ಗಂಡನ ಕಿಮ್ಮತ್ತಿಲ್ಲ ನಿನಗ. ಗಂಡನ ಮ್ಯಾಗ ಬಿದ್ದು ಕುಸ್ತಿ ಆಡ್ತೀಯ ನೀನು? ನೀನು ನಾವು ನೀನು ಮಾಡ್ತೀನಿ ನಿನ್ನ.
ಏ ಗಣಸ, ನಾನೀಗ ಹೆಣ್ಣಲ್ಲ, ಗಂಡಸಿನ ಮೈಯಾಗದೀನಿ, ಗಂಡಸಿನ ಮೈಯಾಗ. ನೀನು ಹೆಣ್ಣಿನ ಮೈಯಾಗದಿ ನೆನಪಿಟ್ಕೋ. ನಿನ್ನ ಕೈಯಾಗ ಏನು ಕಿಸಕಲ್ಲ. ನಾನು ಗಂಡಸಿನ ಮೈಯಾಗದೀನಿ, ಅದಕ್ಕೆ ನಿನ್ನ ಮ್ಯಾಗ ಬಿದ್ದು ಕುಸ್ತಿ ಆಡಕತ್ತೀನಿ. ನನ್ನ ಕೈಯ ಶಕ್ತಿ ತಾಕತ್ತೈತೆ, ನಿನ್ನ ಕೈಯಾಗಿಲ್ಲ. ನಿನ್ನ ಹುಗ್ದ ಬಿಡ್ತೀನಿ ನಿನ್ನ ಅವನ ನಿನ್ನ. ಯಾರೇ ಇಂತ ಹೊಡೆಯಕತ್ತಾರಲ್ಲ ಇವ್ರು.
ಏ ಅಕ್ಕ, ಏನಾಗೈತ್ರಿ ನಿಮಗ? ಏ ಅವ್ವ, ಎಲ್ಲರೂ ಹಿಂಗೆ ಕಸ್ಬರಿ ತೊಗೊಂಡು ಹೊಡ್ಯಾಕತ್ತೀರಿ ನಮ್ಗೆ, ಬಿಡ್ರಿ.
ಬಿಡ್ಬೇಕ ಬಿಡ್ಬೇಕ ನಿಮ್ಮನ್ನ? ನಮ್ಮನ್ನ ದೌದಂತಲೇ ಸಿಗಿಸಿ ಸತ್ತೋಕಿದೀವಿ ನಾವು ದೌದಂತಲೇ. ಏನೋ ಹುಡುಕೊಂಡು ಒತ್ ಬಂದ್ವಿ ಅಂತ ಬಳಕ್ ಬದುಕೊಂಡಿದ್ ನಾವು ಜೀವ. ಅಲ್ಲ, ನೀವು ಇಲ್ಲಿ ಇಲ್ಲಿ ಕುಸ್ತಿ ಆಡಕತ್ತೀರ? ಕುಸ್ತಿ ಗಂಡ ಹೆಂಡತಿ ಅಂತ ಗಂಡ ಹೆಂಡತಿ ದೆವ್ವಾಗಿ ಇಂತ ಪರಿ ಜಗಾಡ್ತೀರ ಅಂದ್ರೆ ಬದುಕಿದ್ದಾಗ ಎಷ್ಟು ಜಗಾಡಿರ್ಬೇಕು ನೀವು. ಎದ್ದೆತ್ತರ ಏನಂತೀರ ಮೇಲೆ?
ಅಲ್ರಿ ಅಕ್ಕರ, ನಂದೇನ್ ತಪ್ಪ್ರಿ? ಅಲ್ಲ, ಅವ್ ಗಂಡಸು ಗಂಡ ಅನ್ನೋದು ಮರ್ಯಾದಿಲ್ದಂಗ ನೋಡ್ತಾರನ? ನಡ ರೋಡ್ನಾಗ ನನ್ನ ಮ್ಯಾಗ ಕುತ್ಕೊಂಡು ಹೆಂಗೆ ಕುಸ್ತಿ ಆಡಕತ್ತಾಳ ಅಂತಂದು ಮಾನೈತೆ ಮರ್ಯಾದೈತೆ. ಇದ್ದಾಗೂ ಇದ್ದಾಗೂ ಹಿಂಗ ಜೀವ ತಿನ್ಲ್ರಿ. ಅದಕ್ಕೆ ನಾನು ಭಾಳ ದಿವ್ಸ ಬದುಕಲಿಲ್ರಿ ಈಕಿ ಕಾಟಕ್ಕೆ. ಈಗಾರ ಸತ್ ಮ್ಯಾಗ್ರ ನೆಮ್ಮದಿ ನಿಂತ್ರಿಲ್ಲ, ಈಗೂ ಬಂದು ಹಿಂಗೆ ಕಾಟ ಕೊಡೋಗ್ ತಗೊಳ್ರಿ.
ಅಲ್ರಿ ಅಕ್ಕರ, ಇಲ್ಲೇ ನೀವ ನೋಡಕತ್ತಿಲ್ರಿ, ಒಬ್ಬ ಹೆಣ್ಮಗಳ ಮೈಯಾಗ ಹೊಕ್ಕೊಂಡು ಈ ನಮ್ನಿ ಚಟ ಮಾಡಿ, ಆ ಹೆಣ್ಮಗಳ ಮಾನ ಮರೆ ತೆಗೆದು, ಆ ಮಂತನ್ ಮಾನ ಮರೆ ತೆಗೆದು, ಗಂಡಗ ಮಕ ಎತ್ಲಾರ್ದಂಗ್ ಮಾಡಿ ಇಷ್ಟೆಲ್ಲ ಮಾಡಕತ್ತಾಳ ಅಲ್ಲ, ಮಾಡಕತ್ತಾನ. ಮತ್ತ ಬದುಕಿದ್ದಾಗ ಎಷ್ಟು ಮಾಡ್ರಿಕಿಲ್ಲ ನೌರಂಗಿ ಆಟನ. ಅದಕ್ಕೆ ರೀ ಹುಡುಕೊಂಬಂದ್ ಹೊಡ್ಯಾಕತ್ತೀನ್ರಿ ಅವನ್ನ. ಏ ಲಕ್ಷ್ಮಕ್ಕ, ಯವ್ವ ಸಾಕಾಗೈತೆ ಯವ್ವ. ಈ ದೆವ್ವದ ಕಾಲಾಗ ಎಲ್ಲೆಲ್ಲ ಹೋಗಿ ಏನೇನು ಅನ್ಭವಿಸಿದ್ರು ಇನ್ನೂ ಈ ದೆವ್ವದ ಮುಕ್ತಿ ಕಾಣುವಂತ ಯವ್ವ. ಹಿಂಗಾದ್ರೆ ನಾವೇನ್ ಬದುಕಂಗಲ್ ಬಿಡಿ. ಈ ವಿಜ್ಜಿ ಸಲುವಾಗಿ, ಈ ಗಣ ಸಲುವಾಗಿ ಬಡ ಬಡ ಯಾವ್ದಾರ ದೇವ್ರ ಗುಡಿಯಾಗ ಹೋಗಿ ಕಟ್ಟೆ ಕೊಡೋಣ. ಬೆಳ್ಳ ತನಕ ದೇವ್ರ ಗುಡಿಯಾಗಿರ್ಲಿ, ಏನಾರ ಮಾಡಲಿ ದೇವ್ರ ಇವ್ರಿಗೆ. ನಡಿ ಹೋಗೋಣ. ಹೌದು ನೋಡ್ರಿ ಜಯಕರ, ನೀವು ಹೇಳೋದ್ ಮಾತು ಕರೆಕ್ಟ್ ಐತ್ರಿ. ದೇವ್ರ ಗುಡಿಯಾಗ ಹೋಗಿ ಕಟ್ಟಿ ಹಾಕಿದ್ರೆ ಎಲ್ಲಿಂದ ಇರುತ್ತೆ? ಕಿತ್ಕೊಟ್ಟು ಓಡೆ ಹೋಕ್ಕವು ಎರಡು ದೇವ್ಗಳು. ಅರೆ ಇಸ್ಕಿ ಹಾಕಿ, ಇಷ್ಟು ದಿವಸ ನೀವು ಯಾಕೆ ಸುಮ್ಕೆ ಇದ್ರಿ? ಇದನ್ನ ಮೊದ್ಲು ಹೇಳಿದ್ರೆ ಅವತ್ತೇ ಇವ್ರನ್ನ ಕಟ್ಟಾಕ್ತಿದ್ದಿಲ್ವಾ? ಹಾ, ಅಡ್ಬಿಟ್ಟಾರ ಅಲ್ಲಿ ಹೋಗಿ ದೆವ್ವದಂತೆಲ್ಲ ಅಷ್ಟು ಕಷ್ಟಪಟ್ಟು ಒದ್ದಾಡಿ ಬರ್ಬೇಕಾಗಿತ್ತಲ್ಲ, ಅದಕ್ಕೆ ಬಾಯಿ ಮುಚ್ಕೊಂಡಿದ್ರು. ಈಗ ಬಾಯಿ ಬಿಡಕತ್ತಾರ. ಯವ್ವ, ನನಗೂ ಈಗ ಬಂತ ಲಕ್ಷ್ಮಕ್ಕ ತಲೆಯಾಗ. ಅವಾಗ ಬಂದಿದ್ರೆ ನಾನೇ ಯಾಕೆ ನಿನ್ ಕುಟಾಗ ನಾನು ಬಂದಿಲ್ಲ? ದೇವ್ರ ಕುಟಾಗ ಅನ್ಭವಿಸಿಲ್ಲೇನ? ಮತ್ತೆ ನನಗೆ ನಿಂತಿತ್ತನ ಅಲ್ಲಿ ಹೋಗಿ ಅಷ್ಟೆಲ್ಲ ಅನ್ಭವಿಸೋದು? ಬಂದಿರೋದ ಈಗ ಬಂದೈತೆ ಲಕ್ಷ್ಮಕ್ಕ ತಲೆಯಾಗ.
ಏನ್ರಿ, ಏನ್ ನೀವು ಗುಡಿಯಾಗ ಹೋಗಿ ಕಟ್ಟಾಕ್ತಾರನ? ಯಾಕ್ರಿ, ಏನ್ ಮಾಡಿ ನಾವು ಗುಡಿಯಾಗ ಹೋಗಿ ಕಟ್ಟಾಕಂತದ್ದು? ಏ ಆಗಂಗಿಲ್ಲ ಬಿಡ್ರಿ. ನಾವು ಬಂದ್ರಲ್ಲ ನೀವು ಹೋಗಿ ಕರ್ಕೊಂಡು ಕಟ್ಟಾಕದು. ನಾವು ಬರಲ್ಲ, ನೀವೇನ್ ಮಾಡ್ತೀರಿ? ನಾವು ಬರಲ್ಲ ಬಿಡ್ರಿ.
ಹಾ, ಹೌದೌದು, ನಾವು ಬರಲ್ಲ. ಏನೋ ಗಂಡ ಹೆಂಡತಿ ಜಗಳ ಉಂಡ ಮಲಗ ತನಕ ಅಂತ ಜಗಳ ಆಡ್ತೀವ್ರಿ. ನಮ್ ಜಗಳ ಈಗೆಲ್ಲ ಬದುಕಿದ್ದಾಗಲೂ ಇತ್ತು, ಈಗೂ ಐತಿ. ಆದ್ರೆ ನಿಮಗೇನ್ ತ್ರಾಸ ಆಗೈತ್ರಿ? ನಿಮ್ಗೇನ್ ಕಾಟ ಕೊಟ್ಟಿವಿ ನಾವು? ನಮ್ಮ ಪಾಡ್ ನಾವು ಜಗಳ ಆಡಕತ್ತೀವಿ. ಹಂಗಂತ ದೇವಸ್ಥಾನಕ್ಕೆ ಹೋಗಿ ಕಟ್ಟಾಕ್ತೀವಿ ಅಂದ್ರೆ ಏ ಅದೆಲ್ಲ ಆಗಲಾರ ಮಾಡ್ಬಿಡ್ರಿ. ನಮ್ಮ ಪಾಡ್ ನಮ್ ಬಿಟ್ಬಿಡ್ರಿ, ನಾವ್ ಹೆಂಗ ಒಂದ್ ಇರ್ತೀವಿ. ಆ ನಿಮ್ ಪಾಡಿನ ಒಂದ್ ಬಿಡಾಕ ನೀವು ಯಾರ ಮೈಯಾಗದೆ? ನನ್ನ ಗೆಳತಿ, ನನ್ನ ಗೆಳತಿ ಮೈಯಾಗದಿರಿ, ನನ್ನ ಗೆಳತಿ ಗಂಡನ ಮೈಯಾಗದಿದಿ. ಆ ಅವ್ರನ್ನ ಬಿಟ್ಟು ತೊಲಗು ಅಂದ್ರೆ ನಾನು ನಿಮ್ಮನ್ನ ಬಿಡ್ತೀನಿ. ಇಲ್ಲ ಅಂದ್ರೆ ಈ ಪರಕಿ ಸೇವೆ ಮಾಡ್ತೀನಿ, ಗುಡಿಯಾಗ ಹೋಗಿ ಮಂಗಳಾರತಿ ಮಾಡ್ತೀನಿ.
ಲೇ, ಗುಡಿಯಾಗ ಹೋಗಿ ಕಟ್ಟಾಕಿದ್ರೆ ನಮ್ಮನ್ನ ದೇವ್ರು ಬಿಟ್ರೆ ಬಿಟ್ರೆ ನನ್ನ ಸುಟ್ಟ ಭಸ್ಮ ಮಾಡಿ ಅಂಗಾರ ಮಾಡಿ ಹಚ್ಕೊಂಡು ಬಿಡ್ತಾನೆ ನನಗೆ. ನಡಿ, ಮೊದಲು ಓಡೋಗ ನಡಿ ಎಲ್ಲರ.
ಹೌದೌದು, ನಡಿ ನಡಿ, ಜಲ್ದಿ ಹೋಗೋಣ. Laxmikka ಓಡೋದ್ರ ಮತ್ತವ್ರು ಹಿಡಿ, ಜಲ್ದಿ ಹಿಡಿ. Laxmikka ಒಳಗ್ ಹೋಗ್ಯಾರ, ಹೆಂಗೂ ಮನ್ಯಾಗ ಹೋಗ್ಯಾರ. ಎಲ್ಲರೂ ಒಂದೊಂದು ಹಗ್ಗ ತಗೊಂಡು ಕಟ್ಟಿ ಹಾಕಿ ಎಳ್ಕೊಂಡು ಹೋಗೋಣ ನಡಿ. ಹೌದೌದ್ರಿ, ನಡ್ರಿ. ಮೊದಲು ಏನೇ ಕೆಲಸ ಇರ್ಲಿ ಏನೇ ಇರ್ಲಿ, ತಿರುಗಿ ಬೆಳಕ ಹರಿತಿ ಹೆಂಗಿದ್ರು. ನಡ್ರಿ, ಇನ್ನೇನು ಅಂಜಿಕಿ? ಇವ್ರನ್ನ ಮಾತ್ರ ಇವತ್ತು ಗುಡಿಯಾಗ ಕಟ್ಟಿ ಹಾಕದೆ ಇವ್ರನ್ನ ಇವತ್ತು. ನಡಿ ಲಕ್ಷ್ಮಕ್ಕ, ಒಳಗೆ ಹೋಗೋಣ.
ಯವ್ವಾ, ಬಂದ್ರಲಿ ಅವರು.
ಇಜ್ಜಿ ಇಜ್ಜಿ, ಬಾರ್ಲೆ, ಎಲ್ಲದಿ ಬಾರ್ಲೆ, ಕರ್ಕೊಂಬಾಲೆ ನಿನ್ನ ಗಂಡನ ಹೊರಗ.
ಕಿಲ ಕಿಲ, ನಾ ಕೆಳಗಿಳಕ್ಕಿಲ್ಲ.
ವಿಜಯಕರ, ಸುಮ್ನ ಮರ್ಯಾದೆ ಅಂತ ಹೇಳಕತ್ತೀನಿ, ಕೆಳಗಿಳಿರಿ. ಏ, ನಾನು ಮರ್ಯಾದೆ ಅಂತ ಹೇಳಕತ್ತೀನಿ, ಕೆಳಗಿಳಂಗಿಲ್ಲ, ನಾವು ಗುಡಿಗೆ ಬರಂಗಿಲ್ಲ. ಇಜ್ಜಿ, ಇಷ್ಟ ತನಕ ಬರೀ ಕಸ್ಬರ್ಗಿಲ್ ಹೊಡೆದಿವಿ ಇಲ್ಲ, ಮತ್ತೆ ಹರ ಕಾಲ್ ಮತ್ತೆ ತಗೊಂಡು ಹೊಡಿತೀವಿ ನಿನಗ.
ನೀವೇನ ಮಾಡ್ರಿ, ನಾ ಕೆಳಗಿಳಕ್ಕಿಲ್ಲ.
ಯಾಕೆ ಇಳಂಗಿಲ್ಲ? ನಿನ್ ನಾವು ಹತ್ತಿ ಬರ್ತೈತೆ ಇಲ್ಲಿ. ಇಲ್ಲ Laxmikka, ಅಯ್ಯೋ ಮತ್ತೆ ಓಡೋದು. ಅಯ್ಯೋ, ಬರೇ ಇದ್ರ ಹಿಂದೆ ಓಡೋದಾಗೈತಿ. ನಡಿ, ಮತ್ತೆ ಎಲ್ಲ ಹೋಗ್ಕೊತ ಓಡಿ ಹೋಗೋಣ ನಡಿ. ಯವ್ವ ಯವ್ವ Laxmikka, ಅಂತೂ ಇಂತೂ ಇವ್ರನ್ನ ಕಟ್ಟಿ ಹಾಕಿದ್ರಾಗ ಸಾಕ್ ಸಾಕಾಗೋತು. ಏನೋ ಒಂದ್ ದೊಡ್ಡ ಯುದ್ಧನ ಮಾಡ್ದಂಗ ಆತವ. ಅಯ್ಯವ್ವ, ಇವ್ರನ್ನ ಹಿಡಿದ್ರಾಗ ಅಲ್ಲ, ದೆವ್ವನ್ ಹಿಡಿಲಾಸಲ್ಲ ಅಂತಾರಲ್ಲ, ಅದಕ್ಕ ಅಂತಾರ. ಮಂಗಮಯಕ್ಕವು ಎಲ್ಲೆಲ್ಲೇ ಹತ್ತವು, ಗಿಡದಾಗ ಹತ್ತವು, ಟನ್ ಟನ್ ಕೋತಿಕ್ಕಿಂತ ಹತ್ತತ್ತ ಜಿಗಿತಾವು. ಯವ್ವ, ದೊಡ್ಡದು ಅದನ್ನ ಮಾಡಿದ್ ಬಿಡವ ನಾವು. ಅಂತೂ ಇಂತೂ ಕಟ್ಟಕ್ಕಿವಲ್ಲ Laxmikka, ಮುಂದೇನ್ ಮಾಡದ? ಅತ್ತೀರ ಅತ್ತೀರ, ನನಗ ಹೊಟ್ಟಿ ಭಾಳ ಹಸ್ತೈತ್ರಿ. ನಿನ್ನಿಲಿಂದ ಒಂದ್ ಹನಿ ನೀರಿಲ್ಲ ಹೊಟ್ಟೆಗ. ಹಂಗ ಇವ್ರನ್ನ ಹಿಡಿದ್ರಾಗ ನನಗೆ ಇನ್ನೂ ಹಶು ಆಗೈತ್ರಿ. ಮೊದಲ್ ಮನಿಗೆ ಹೋಗಿ ಬಡ ಬಡ ಏನಾರ ಕುಳು ಹೊಟ್ಟೆ ಹಾಕೊಂಡ ಮೇಲೆ ಕೈಕಾಲ ಶಕ್ತಿ ಬರುತ್ತೆ. ಆಮೇಲೆ ಇವ್ರನ್ನ ಏನ್ ಮಾಡೋದಂತ ವಿಚಾರ ಮಾಡನ್ರಿ ಅತ್ತೀರ. ಯವ್ವ, ಹೌದಾ Laxmikka? ನನಗೂ ಹಂಗಾಗೈತೆ ಯವ್ವ. ಎಲ್ಲಿ ತಲೆ ತಿರುಗಿ ಹೊತ್ಕೊಂಡ್ ರಪ್ಪ ಅಂತ ಬೂತ ಅನ್ನಂಗಾಗೈತೆ. ಮೊದಲು ಹೋಗಿ ಏನಾರ ಹೊಟ್ಟೆ ಹಾಕೊಂಬರಂಬಾರ ಯವ್ವ. ಅರೆ ಲಕ್ಷ್ಮಂದು ಅಕ್ಕ, ನಮ್ದು ಕಣ್ಗೆ ಮುಂದೆ ಬಿರಿಯಾನಿ ಬಂದ್ ಬಂದು ಹೋಗ್ತಾ ಇದೆ. ನಮ್ದು ಕಣ್ಮುಂದೆ ಕೋಳಿ ನೋಡಿದ್ರೆ ಬಿರಿಯಾನಿಗೆ ಕಣ್ಣಂಗೆ ಕಾಣ್ತೈತಿ. ನಾವು ಈಗ ಏನು ತಿನ್ಲಿಲ್ಲ ಅಂದ್ರೆ ನಾವೇ ಬಿರಿಯಾನಿಗೆ ಆಗಿ ಹೋಗ್ಬಿಡ್ತೀವಿ. ಅಲ್ಲಲೇ, ನಾವ್ ಅತ್ತಾಗ ಹೋದಾಗ ಇತ್ತಾಗ ಬಿಚ್ಕೊಂಡ್ರೆ ಏನ್ ಮಾಡಬೇಕು? ಒಬ್ರರ ಇವ್ರ ಅಂತಲ್ಲಿ ಇರ್ಬೇಕಲ್ಲಲೇ. ಹಂಗಾರ ನೀವಿರ್ರಿ ಅತ್ತಿಯರ. ನೀವು ಹೆಂಗು ಬೇಕಾದಂಗ ದಪ್ಪದಿರಿ, ನಿಮ್ಮ ಮೈಯಾಗ ಬೇಕಾದಷ್ಟು ಕಸು ಐತಿ. ಅದೇನ ನಿಮಗೆ ನಂತ್ರಕಿಲ್ಲ ಏನ್ ತಲೆ ತಿರುಗಿ ಏನ್ ಬೀಳಲ್ಲ ನೀವು. ನಮಗ ತಲುಪು ಅದೇನಂತಾರ, ಎಲಬು ತಗೊಲು ಒಂದ್ ಉಳ್ಕೊಂಡೈತೆ. ಅದಕ್ಕೆ ಬ್ಯಾಡ್ರಿ ಅತ್ತಿಯರ, ನಾವು ಮಾತ್ರ ಇಲ್ಲಿರಲ್ಲ, ನೀವಿರ್ರಿ. ನಾವು ತಿಂದ್ ಬಂದ್ಮೇಲೆ ಬೇಕಿರ್ ನೀವು ಹೋಗಿರಂತ. ಯಾಕೆ ಆಡ್ಬಿಟ್ಟಿ? ನನಗೇನು ಹೊಟ್ಟಿ ದೇವ್ರು ಕೊಟ್ಟಿಲ್ಲ ನಾ ಹೊಟ್ಟೆ ಸತ್ಲೆ? ನನಗೂ ಕಣ್ಣಂಗ ಗಿಮಿ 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 ಅಂತ ತಿರ್ಗಕತ್ತವು. ನಾನು ಯಾವಾಗ ಬೀಳ್ತೇನೆ ಹೊತ್ಕೊಂಡ ಗೊತ್ತಿಲ್ಲ. ಮೊದ್ಲ ದಪ್ಪಿದ್ದರಿಗೆ ಶಕ್ತಿ ಇರಂಗಿಲ್ಲ. ಮತ್ತೆ ಹೊಂಟಾಳಕ್ಕಿ ನನ್ನೆಲ್ಲ ಸಾಯಿಸಬೇಕಂತ ನಿಂತಿಲ್ಲ. ನಿನ್ನ ಮೊನ್ನೆ ದೆವ್ವದ ಕೈಯಾಗ ಹಂಗ ಮಾಡಿದೆ, ನಿನ್ನೆ ಇವತ್ತು ಹಂಗ ಮಾಡಕತ್ತಿ. ನಾನು ಬರ್ತೀನಿ ನೋಡ್ರಿ. ಏ, ಇವು ದೆವ್ವಗಳು ನೀವು ವಾಪಸ್ ಏನ್ ತಾವತ್ ಕೈ ಬಿಚ್ಕೊಳಕಂತ ಆಗಂಗಿಲ್ಲ. ಇಲ್ಲಿ ದೇವ್ರ ಅಂತಲೇ ಇವ್ರದೇನ್ ಆಟನೂ ನಡೆಯಂಗಿಲ್ಲ, ಯಾವ ಶಕ್ತಿನೂ ಇವ್ರದೇನ್ ಏನ್ ಮಾಡಕ್ ಆಗಂಗಿಲ್ಲ. ಇರ್ಲಿ ತಡಿ, ನಾವೆಲ್ಲರೂ ಹೋಗಿ ಜಳಕ ಪಳಕ ಮಾಡಿ ತಿಂದು ಬಂದು ಆಮೇಲೆ ಯಾರ ಮಂತ್ರವಾದಿನ ಕರ್ಕೊಂಡ ಬಂದ್ಬಿಡೋಣ ಹಂಗ ಇಲ್ಲಿಗೆ. ಅಲ್ರಿ ಅತ್ತೀರ, ನಿಂತ್ ಬಿಡಕ್ಕಿಲ್ಲ. ಮಂತ್ರವಾದಿ ಸಿಗಂದ್ರೆ ಎಲ್ಲಿಂದ ಸಿಗ್ತಾನ? ಮತ್ತ ಹೆಂಗ್ ಮಾಡ್ಬೇಕೀಗ? ನೋಡೋಣ ನಡ್ಲಿ, ಮನಿಗ್ ಹೋಗೋಣ. ದೆವ್ವಗಳ ಮುಂದ ಮಾತಾಡಬಾರ್ದು, ಅವು ಎಲ್ಲ ಆಗ ಕೆಲ್ಸಕ್ಕ ಅಡ್ಡಗಲ್ ಹಾಕ್ತಾವ ಅವು. ಮನಿಗ್ ಹೋಗಿ ಮೊದಲ್ ಜಳಕ ಮಾಡಿ ಯವ್ವಾ. ಯಾಕಂದ್ರ ನಿನ್ನೆ ದೆವ್ಗಳು ಇದ್ವಲ್ಲ, ಅಲ್ಲಿ ಪಾರ್ಟಿ ಮಾಡಿದ್ವಲ್ಲ ದೆವ್ಗಳು, ಅಲ್ಲಿ ಹೋಗಿದ್ವಿ ನಾವು, ನೆನಪೈತನ ಯವ್ವಾ? ಅಂತದ್ರಾಗ ಹೋಗಿ ಬಂದಿವಿ. ಮೊದ್ಲು ಹೋಗಿ ಜಳಕ ಮಾಡಿ ಪವಿತ್ರ ಆಗ್ಬೇಕು. ಪವಿತ್ರ ಆಗಿ ಏನಾರ ಒಟ್ಟು ತಿಂದು ಒಟ್ಟು ಬುದ್ಧಿ ಓಡುತ್ತ, ಅವಾಗ ಏನಾರ ಒಟ್ಟು ಮಾಡೋಣ. ನಡ್ ನಡಿ, ಮೊದ್ಲು ಮನೆಗೆ ಹೋಗೋಣ ನಡ್ರಿ.
ನೋಡ್ರಿ ಲಕ್ಷ್ಮಕ್ಕರ, ಬಿಡ್ರಿ. ಅಲ್ಲ, ನಿಮ್ಗೆ ಏನಾಗಿತ್ರಿ? ನಮ್ಮನ್ನ ಯಾಕೆ ಹಿಂಗ್ ಕಟ್ಟಿಕಿರಿ? ಅಲ್ಲ, ನಾವ್ ಏನ್ ತಪ್ಪು ಮಾಡಿರಿ? ನಿಮ್ಗೆ ಏನ್ ಕಾಟ ಕೊಟ್ಟಿವ್ರಿ? ಅಲ್ಲ, ನಮ್ಮ ಪಾಡಿ ನಾವು ಗಂಡ ಹೆಂಡತಿ ಹೆಂಗ ಜಗಾಡ್ಕೊಂಡಿದ್ದೀವಿ. ಬಿಡ್ರಿ ಲಕ್ಷ್ಮಕ್ಕರ, ನಿಮ್ ಕೈ ಮುಗಿತೀವ್ರಿ, ಕಾಲಿ ಬೀಳ್ತೀವ್ರಿ ಬೇಕಾರ. ಅದು ಹೋಗಿ ಹೋಗಿ ದೇವಸ್ಥಾನದಾಗ ಕಟ್ಟಿರಿ. ಬೇರೆ ಎಲ್ಲಾರ ಕಟ್ಟಿದ್ರೆ ಏನೋ ಒಂದ್ ಮಾಡ್ಕೊಂತಿದ್ವಿ. ಇಲ್ಲೋ ನಮ್ದೇನೋ ಆಟನೂ ನಡಿವಲ್ತು, ಇಲ್ಲಿ ನಿಂದ್ರಕ್ಕೂ ಆಗೋಲ್ತು. ಆ ದೇವ್ರ ಶಕ್ತಿ ನಮ್ಗೆ ಹಂಗ ಚುಚ್ಚತೈತ್ರಿ. ಒಂದ್ ನಮ್ನಿ ಮುಕ್ಕಳಾಗಿ ಇಟ್ಟು ಇಟ್ಟು ಚುಚ್ಚಂಗ್ ಚುಚ್ಚಾಕತ್ತೈತಿ, ತಡ್ಕೊಳಕ್ಕೂ ಆಗಲ್ತ್ರಿ. ಅದಕ್ಕೆ ನಿಮ್ ಕೈ ಮುಗಿ ಕಾಲಿ ಬೀಳ್ತ ಅಂತ ಹೇಳ್ತನಲ್ರಿ, ಬಿಟ್ಬಿಡ್ರಿ ಯಾಕಾರ ನಮ್ಮನ್ನ.
ಅಯ್ಯ, ಅವರಿಗೆ ಹಿಂಗೆಲ್ಲ ಹೇಳಬಾರ್ದ. ಒಂದು ರೌದ್ರ ಅವತಾರದೊಳಗ ಒಂದ್ಸಲ ನಮ್ಮ ಅಸ್ಲಿ ಮುಖ ತೋರ್ಸಿದಂದ್ರ ಕಿತ್ಕೊಟ್ಟು ಓಡೆ ಹೋಕಾರ. ಆದ್ರ ಏನ್ ಮಾಡ್ಬೇಕು, ಏನಾರು ತೋರ್ಸ್ಬೇಕಂದ್ರ ಇಲ್ಲಿ ದೇವ್ರ ಇದ್ರ ಕಟ್ಟಿ ಹಾಕ್ಬಿಟ್ರ ಬಿಚ್ಕೊಳಕ್ ಆಗೋಲ್ತು. ನಾನಾಗಿದ್ದೆ ಅಂದ್ರ ನಿನ್ನಂಗ ಜೀ ಕರಿತಿದ್ದಿಲ್ಲ, ಆ, ಬಂಬಲೇ ಅಂತ ನಿಂದಿರ್ತಿದ್ದೆ, ಅವಾಗ ಗೊತ್ತಕ್ಕಿತ್ತು.
ಆ ಬಂಬಾಲೆ ಇಲ್ಲೇ ಕಟ್ಟಿ ಬಿಟ್ಟಿರ್ತೀವಿ, ಬಂಬಾಲೆ ಆಟ ಇಲ್ಲೇ ತೋರ್ಸು. ನೋಡ್ದೆ, ನಿನ್ಗೆ ನಂಚ್ಕೊಂಡ್ಬಿಡ್ತೀವಿ ಅಂತ ತಿಳ್ಕೊಂಬಿಟ್ಟೇನೆ. ತೋರ್ಸ್ ತೋರ್ಸು, ದೇವ್ರ ಬಂದು ಏನ್ ತೋರಿಸ್ತೀಯ ಗೊತ್ತಾಗತ್ತ.
ಎಲ್ಲ ನಿನ್ನಿಂದ ಹಾಕಿದ್ದೆ. ನೀನ್ ಯಾಕೆ ಬರಕ್ ಹೋಗಿದ್ದಿ? ನನ್ನ ಪಾಡಿ ನಾನು ಈ ಹೆಣ್ಮಗಳ ಮೈಯಾಗಿದ್ದೆ. ಎಂತ ಚಂದ ರೂಪವತಿ, ತೆಳ್ಳಗ ಬೆಳ್ಳಗ, ಏನ್ ಚಂದ ಇದ್ಲ, ಗಿಡದಾಗೆಲ್ಲ ಜೋತಾಡಕತ್ತಿದ್ನಿ. ಈಕೆ ನೋಡಿ ಈಕೆ ಮೈಯಾಗ ಹೊಕ್ಕೊಂಡೆ ಆರಾಮ್. ನನ್ನ ಪಾಡಿ ನಾನು ಮೊದ್ಲಿನ ಎಲ್ಲ ಚಟ ಮಾಡ್ಕೊಂಡು ಹೆಂಗ ಒಂದು ಜೀವನ ಮಾಡ್ಕೊಂಡಿದ್ದೆ. ನಾನೇನು ಇವ್ರಿಗೂ ಅಡ್ಡ ಬಂದಿದ್ದಿಲ್ಲ, ಅವರು ನನಗೇನು ತಲೆ ಕೆಡ್ಸ್ಕೊಂಡಿದ್ದಿಲ್ಲ. ನೀ ಯಾವಾಗ ಬಂದೆ ನೋಡು, ಆವಾಗ ಇವ್ರಿಗೂ ಮುಕ್ಕಳ ಉರಿ ಬಿತ್ತು. ನನ್ನ ಹಿಡ್ಕೊಂಡ್ರು, ನಿನ್ನ ಹಿಡ್ಕೊಂಡ್ರು. ಅಲ್ಲ, ನಿನ್ಗೆ ಯಾಕೆ ಅದು ಬೇಕಿತ್ತು? ನನ್ನ ಪಾಡಿ ನಾ ಇದ್ನಲ್ಲಿ ನೀನು ಸತ್ತಿದ್ದಿ, ನಾನು ಸತ್ತಿದ್ದೆ. ನಿನ್ನ ಲೋಕಕ್ಕೆ ನೀನು ನಿನ್ನಿಂದ ಅಲ್ಲ, ನಿನ್ನ ಲೋಕ ಅಂತೀನಿ ನೋಡು. ನಿನ್ನ ನಿನ್ನ ಏನು ಆರಾಮ್ ನಿನ್ನ ಪಾಡಿ ನೀನು ಇರ್ಬೇಕಿತ್ತು, ನನ್ನ ಪಾಡಿ ನಾನು ಬಿಟ್ಟು ಬಿಡಾಕಿತ್ತು. ಅಲ್ಲ, ಬದುಕಿದ್ದಾಗೂ ನಾನು ಬಿಡ್ಲಿಲ್ಲ, ಇವಾಗೂ ನಾನು ಬಿಡುವಲ್ಲ. ಹೇ, ನನಗೆ ಚಟ ಮಾಡ್ಬೇಕಂದ್ರೆ ನನಗೊಂದು ನಮ್ನಿ ಹುಚ್ಚು, ಆ ಚಟದ್ದು ಒಂದು ನಮ್ನಿ ಖುಷಿ. ಆ ಖುಷಿ ಮುಂದೆ ಏನ್ ಖುಷಿನೂ ಅಲ್ಲ. ನನ್ನ ಈ ಖುಷಿ ನೀನು ಭಂಗ ತಂದ್ಬಿಟ್ಟಿ. ಅವಾಗೂ ಹಿಂಗ ಮಾಡ್ತಿದ್ದಿ, ಇವಾಗೂ ಹಂಗ ಮಾಡ್ದಿ. ಈಗ ನೋಡು, ಇಲ್ಲಿ ತಂದು ನಿಂದ್ರಿಸಿದ್ರು. ದೇವ್ರು ನೋಡಿದ್ರ ಹಂಗ ಕಾಲಾಗ ಕೈಯಾಗ ಹಂಗ ಬುಗ್ಗು ಬುಗ್ಗು ಬುಗ್ ಬುಗ್ಗು ಅಂತಂದು ಉರಿ ಉಗ್ಗದಂಗ ಹಾಕತ್ತೆ ದೇವ್ರ ಶಕ್ತಿ. ಏನ್ ನಾವೇನ್ ಇಲ್ಲಿ ಸುಟ್ಟು ಬೂದಿನ ಹಾಕಿವೆ ಏನೋ ಗೊತ್ತಿಲ್ಲ. ಬೂದಿ ಆದ್ರಂತೂ ಮುಗೀತು, ಹಂಗಾರ ಹಚ್ಕೊಂತಾನಂತ ಹೇಳಿದ್ನಲ್ಲ ಅವು. ಹಂಗಾಗತ್ ನೋಡಿ ದೇವ್ರು.
ಹ್ಞೂ, ಮತ್ತೆ ನಾನ್ ದೇವ್ರಂತೆ ವರ ಪಡ್ಕೊಂಡು ನನ್ ಗೆಳತಿ ಮೈಯಾಗಿಂತ್ರ ನೀವು ಹೋಗಂತಂದು ನಾನ್ ದೇವ್ರಂತೆ ಕೇಳ್ಕೊಂಡ್ರೆ ಆ ದೇವ್ರ ಎಷ್ಟದ ನೋಡು, ಮುಳ್ಳಿಂದ ಮುಳ್ಳಿನಿಂದನೇ ತೆಗಿಬೇಕು ಅಂತ ಹೇಳಿ ನಿನ್ ಹೆಂಡತಿನ ಕರ್ಸ್ಬಿಟ್ಟ ನನ್ನ ಆಕಿ ಗಂಡನ ಮೈಯಾಗ. ನೋಡ್, ನಮಗ ಒಂದ ತಲೆಬೇನ್ ಸಾಕಾಗಿತ್ತು, ಮತ್ ಇದೊಂದ್ ತಲೆಬೇನ್ ಹಚ್ಚಾನ. ಏನ್ ಮುಳ್ಳಿನಿಂದ ಮುಳ್ಳು ಹೋಗುತ್ತಾ ಗೊತ್ತಿಲ್ಲ, ಆದ್ರೆ ಮಾತ್ರ ನಿನ್ನ ನಿನ್ ಗಂಡನ ನೋಡಿ ನಮಗಂತೂ ಮುಳ್ಳು ಚುಚ್ಚಂಗ ಹಾಕತೈತಿ. ಸಾಕತ್ತೋ ಯವ್ವ, ಸಾಕ್ ಸಾಕತ್ತು. ನಿನ್ನೆ ಆ ದೆವ್ವಗಳ ಕೈಯ ಸಿಕ್ಕು ಬದುಕ್ ಬಂದದ್ದ ದೊಡ್ಡ ಸಾಹಸ. ಇಲ್ಲಾಂದ್ರೆ ನಮ್ದ ಜೀವ ಹೋಗಿರ್ತಿತ್ತು, ನೀವೇ ಬದುಕಿರ್ತಿದ್ರ ತಗ. ಇನ್ನೊಬ್ಬರ ಮೈಯ ಸೇರ್ಕೊಂಡು ನೀವು ಆಟ ಆಡ್ತಿದ್ರಿ, ನಾವು ದೆವ್ವದ ಮೈಯಾಗ ಅಲ್ಲ, ದೆವ್ವದ ಬಾಯ ಹೊಕ್ಕೊಂಡು ನಮ್ದು ಜೀವ ಮುಗಿದಿರ್ತಿತ್ತು ಅಲ್ಲಿ.
ಅಯ್ಯೋ ದೇವ್ರೆ, ನೀವ್ಯಾಕಲ್ಲಿ ಹೋಗಿದ್ರಿ? ಈಗ ಅವನವನ ಯಾ ದೆವ್ವ ಪಾರ್ಟಿ ಮಾಡ್ತಾವು, ಹೊಳ ಬಳ ಕುಡಿತಾವು, ಅದೊಂದು ಸಿಗರೇಟ್ ಸೇರ್ತಾವು, ಒಂದಿಟ್ಟು ಏನೋ ತಿಂತಾವು. ಅದಲ್ರಿ ಪಾರ್ಟಿ ಅಂದ್ರ. ನಾ ಹೇಳ್ತೀನಿ ನೋಡ್ರಿ, ಪಾರ್ಟಿ ಅಂದ್ರೆ ಹೆಂಗಿರ್ಬೇಕು? ಕೈಯಾಗ ಗುಂಡು, ಒಂದ್ ಕೈಯಾಗ ತುಂಡು, ಬಾಯಾಗ ಸಿಗರೇಟ್, ಮುಂದೊಂದು ಹುಡುಗಿ ಡಿಸ್ಕೋ ಡ್ಯಾನ್ಸ್ ಹಾಕೊಂಡ್ ಕುಣಿಯಕತ್ತಿರ ನಮ್ಮ ಬಾಯಾಗ ಜ್ವಲ ಬಂದಿರ್ಬೇಕು. ಹಂಗಿರ್ಬೇಕು ಪಾರ್ಟಿ ಅಂದ್ರೆ. ಇದು ಯಾವ ಪಾರ್ಟಿ ರೀ? ಅದಕ್ಕೆ ನನಗೆ ಬೇಜಾರಾಗಿ ಆ ಪಾರ್ಟಿನ ಬೇಡ ಅಂತ ನಾ ಬರತ್ತಿದ್ರಿ. ಇವಳು ಇವಳು ಅದಾಳ್ರಿ, ಎಲ್ಲಿದ್ದಾನೆ ಹಿಂದ್ಲಿಂದ ಬಂದ್ರಿ ತಗ, ಮತ್ತ ಹೊಡೆದಾಟ ಬಡದಾಟ ನಮ್ಮ ಶುರುವಾಗೇ ಬಿಡುತ್ತೆ ನೋಡ್ರಿ.
ಹ್ಞೂ ಅಷ್ಟೊತ್ತಿ ನೀವು ಬಂದ್ರಿ. ನಿಮ್ಮನ್ನ ನಾವು ಬಿಡೋದು ಅತ್ತಾಗಿತ್ತ ಓಡಾಡ್ತಿದಾಗ ಬೆಳಕ ಹರಿತು. ಬೆಳಕ ಹರಿದ್ಮೇಲೆ ಇಲ್ಲಿ ತಂದು ಕಟ್ಟಿ ಹಾಕಿದ್ರಿ. ಇದ್ರಿಂದ ನೀವೇನ್ ಸಾಧನೆ ಮಾಡ್ತೀರಿ? ಅಕ್ಕ ಬಿಟ್ಬಿಡ್ರಿ, ನಮ್ಮ ಪಾಡಿ ನಾವು ಹೊಕ್ಕಿ ಬಿಟ್ಬಿಡ್ರಿ. ಹಾ ಆತ ಬಿಟ್ಬಿಡ್ತೀವಿ. ನೀವು ಇಬ್ರು ಇವ್ರಿಬ್ರು ಬಾಯಾಗೆ ಸೇರ್ಕೊಂಡ್ರಲ್ಲ ಹೋಗ್ಬಿಡ್ಬೇಕು. ಇನ್ ಯಾವತ್ತು ಈ ಜನ್ಮದಾಗ ಇವ್ರ ಸುದ್ದಿ ಬರ್ಬಾರ್ದ. ಹಂಗ ಹೊಕ್ಕಿನಂದ್ರ ಬಿಟ್ಬಿಡ್ತೀವಿ. ಓ ಆತ್ರಿ, ನಾವ್ ವಾಪಸ್ ಈ ಇಲ್ಲಲ್ಲ ಈ ಊರ್ ಸನೇಕ ಬರಲ್ರಿ, ಬಿಟ್ಬಿಡ್ರಿ. ಬರೋದಿಲ್ಲ ಇವ್ರ ಮೈಯಾಗಲ್ಲ ಈ ಊರ್ ಸನೆ ಗಡಿ ಬಾರ್ಡ್ರ್ ಹತ್ತದಿಲ್ರಿ, ಅದು ಹತ್ತದಿಲ್ರಿ. ಮಾತ್ ಕೊಡ್ತೀರಿ, ನಾವ್ ಮಾತ್ ಕೊಟ್ರೆ ಮುಗಿತ್ರಿ ದೇವ್ಗಳು, ವಾಪಸ್ ಹಂಗೆಲ್ಲ ಬರಂಗಿಲ್ರಿ ನಾವು. ಅದಕ್ಕೆ ರೀ ಮಾತ್ ಕೊಡ್ತೀನಿ, ಬಿಟ್ಬಿಡ್ರಿ ನಮ್ಮನ್ನ.
ಏ ಆಕಿ ಮಾತ್ ಕೊಡ್ತಾಳ್ರಿ, ಆಕಿ ಬೇಕಿದ್ರೆ ಹೋಗೋಳಾಕ ಹಾಳಾಗಿ ನನಗೆ ಬಂದು ಗಂಟು ಬಿದ್ದು ನನ್ನ ಜೀವ ತಿನ್ನಕತ್ತಾಳ. ನಾ ಮಾತ್ರ ಬಿಡಲ್ರಿಪ್ಪ. ಈಕಿ ಚಂದೊಳ್ಳೆ ಚೆಲಿವಿದಳ, ಈಕಿನ್ ಬಿಟ್ಟು ಹೋಗಕ್ ಮನ್ಸಲ್ಲಿಂದ ಬರತ್ರಿ. ನಾನು ಈಕಿ ರೂಪಕ್ಕ ಅಲ್ಲನ್ರಿ ಮಳ್ಳ ಗಿಡದಾಗಿದ್ದದ್ದು ಈಕಿ ಮೈಯ ಬಂದು ಹೋಗ್ಕೊಂಡಿದ್ದು. ಏ ನನಗೆ ಈ ಹೆಂಡತಿ ಬ್ಯಾಡ್ರಿ. ಆಕಿ ಮಕ್ಕ ನೋಡಾಕ ನನಗೆ ಆಸೆ ಆಕಿತ್ತು ಅವಾಗ ಬದುಕಿದ್ದಾಗ, ಈಗೂ ನನ್ ಗಂಟು ಬಿದ್ದಾಳ. ಅದಕ್ಕೆ ಹೋಗೋಲ್ ತಪ್ಪಿಡ. ನನಗೆ ಮಾತ್ರ ಈ ಚಂದೊಳ್ಳೆ ಚೆಲುವಿನ ಬಿಟ್ಟು ಹೋಗಕ ಆಗೋಲ್ತ್ರಿ. ನಾ ಮಾತ್ರ ಹೋಗಲ್ರಿ, ನಾ ಹೋಗಲ್ಲ ಅಂದ್ರೆ ಹೋಗಲ್ಲ ನೋಡ್ರಿ.
ನೋಡವ, ಮತ್ತೆ ನಿನ್ ಗಂಡ ನನ್ ಗೆಳತಿ ಮೈ ಬಿಟ್ಟು ಹೋಗಲ್ಲ ಅಂತಾನ, ಮತ್ ನಾನ್ ಹೆಂಗ್ ಬಿಡ್ಬೇಕು? ಈಗ ನೀನ ಏನಾರಮ್ಮ ನಿನ್ ಗಂಡನ ಒಪ್ಪಿಸ್, ಏನ್ ಮಾಡ್ತೀಯ ಗೊತ್ತಿಲ್ಲ. ಒಪ್ಪಿಸಿ ಇಬ್ರು ಸೇರಿ ಎಲ್ಲರ ಹೋಗ್ಬಿಡ್ರತ್ತಾಗ. ನಮ್ಮಿಬ್ರು ಗೆಳತಿನ ಮತ್ತೆ ಆಕಿ ಗಂಡನ ಬಿಟ್ಟು. ಯವ್ವ ನನ್ ಗೆಳತಿನ ಎಷ್ಟು ದಿವಸ ಇಷ್ಟು ಚಂದ ಮಾತಾಡಿದ್ದ ನೋಡಿಲ್ಲ ನಾನು. ಬರೇ ಈ ಗಂಡ್ಮಕ್ಳದನ್ನೇ ಕೇಳಿ ಕೇಳಿ ನನಗ ಒಂಥರ ಆಗೈತಿ. ಪಾಪ ಯಾಕೆ ನಿಜವಾದ ಇದು ಎಷ್ಟು ಆತ್ಮ ಒದ್ದಾಡತೈತೆ ಏನೋ ಗೊತ್ತಿಲ್ಲ. ನಮ್ ಕೈ ಮುಗಿತೀನಿ ನಾನು, ಬಿಟ್ಟು ಹೋಗ್ಬಿಟ್ರೆ. ಏ ಭಾಡ್ಯ, ಊರ್ ಭಾಡ್ಯ ಅಲ್ಲ, ಬದುಕಿದಾಗನು ಹೆಂಗಸ ಸರಿ ಹಿಡ್ಕೊಂಡು ಹಿಡ್ಕೊಂಡು ಅಡ್ಡಾಡಿ ಚಪ್ಪಲಿ ಚಪ್ಪಲಿ ಹೊಡಿಸ್ಕೊಂಡಿದಿ, ಇನ್ನವರೆಗೂ ಬಿಡುವಲ್ಲ. ಈಗರ ಒಟ್ಟು ಬಿಡು ಕಟ್ಕೊಂಡು ನನ್ನ ಏನು ಹೆಂತ ಅಂತ ಒಂದು ದಿವಸ ನೆಟ್ಟು ಬಳೆ ಮಾಡಿಸ್ಲಿಲ್ಲ, ಒಂದು ಏನು ಒಂದು ಹೊಟ್ಟೆ ಒಂದು ಹುಳ ಹುಟ್ಲಿಲ್ಲ ನಿನ್ನಿಂದ. ಬರೇ ಕಂಡವ್ರ ಮನೆಗ ಕಂಡವ್ರ ಹೊಟ್ಟೆಗ ಹುಟ್ಟಿದ್ರು ನಿನ್ ಹುಳಗಳು. ಈಗರ ಬೇರೆ ಪಾಪ ಹೆಣ್ಮಗಳು ಆಕಿ ಗಂಡ ಚೆನ್ನಾಗಿರ್ತಾರೆ, ಅವ್ರ ಜೀವನದಾಗ ಮುಳ್ಳ ನಿಂತಿಯಲ್ಲ ನಿನ್ನ ಭಾಡೆ ಊರ್ ಭಾಡೆ. ನಡಿ ಎತ್ತಾಗ ಹೋಗನ್ ಎತ್ತಾಗರ. ಹೋಗು ಬಿಡ ತೊಲಗತ್ತ ಎತ್ತಾಗರ ಹೋಗಿ ಎತ್ತಾಗ. ಇಲ್ಲ ದೇವ್ರು ಕಣ್ಣು ಮುಚ್ಕೊಂಡ್ ಕುಂತಾನ ನಿನ್ನ ಸುಟ್ಟು ಭಸ್ಮ ಮಾಡಿ ಹಂಗಾರ ಹಚ್ಕೋವಲ್ ನೋಡತ್ತಾಗ. ನಾನಾರ ಒಟ್ಟು ನೆಮ್ಮದಿಲಿಂತ ಇರ್ತಿದ್ನಿ. ಬಾಬಾ ಏನತ್ತ ಪಾಪ ಅವ್ರಷ್ಟು ಇದನ್ನ ಬೇಡ್ಕೊಳಕತ್ತಾರ ಪಾಪ ಹೆಣ್ಮಗಳು ಮೈ ಬಿಟ್ಟು ನಡಿ, ನಾನು ಈ ಗಂಡ್ಮಗನ್ ಬೈ ಬಿಟ್ಟು ಹೋಗ್ತೀನಿ. ಇಬ್ರು ಎಲ್ಲಾರು ದೂರ ಹೋಗ್ಬಿಡಂಬಾ.
ಏ ನಾ ಬಿಡಲ್ಲ, ನನಗೆ ಬೇಕಾ? ನಾ ಇಷ್ಟಪಟ್ಟು ಮೈ ಸೇರ್ಕೊಂಡಿ ನಾನು. ನನ್ನ ಇಷ್ಟ ಕಷ್ಟಕ್ಕ ಇಲ್ಲಿ ಯಾರು ಅಡ್ಡಿ ಮಾಡಂಗಿಲ್ಲ. ನಾ ಹೇಳೇನ, ಅವಾಗಾದ್ರೂ ನಿನಗೆ ಇದಕ್ಕ ಒತ್ತಿದ್ದೆ ನಾನು. ನನ್ನ ಇಷ್ಟಕ್ಕೆ ವಿರುದ್ಧಕ್ಕ ಬಂದದಕ್ಕ ನೀವು ಒದಿಸ್ಕೊಂತಿದ್ದಿ. ಈಗೇನ್ ಬಂದು ದೊಡ್ಡ ದೊಡ್ಡ ಇದು ಮಾಡಾಕತ್ತಿ ನನಗೆ ಒದಕಿ ನೆನಪಿಲ್ಲನ? ಹೆಂಗ್ ಹೆಂಗ್ ಗೊತ್ತಿದ್ದೆ, ಹೆಂಗ್ ಹೆಂಗ್ ಹೊಡಿತಿದ್ದೆ ಅಂತಂದು. ಹಾ ಮತ್ತೆ ನೆನಪು ಮಾಡ್ಕೋ ಅಂದ್ರ ನಾನು ಸುದ್ದಿ ಬರಕ ಒಟ್ಟು ಮೆಟ್ಟಿ ಬೋತಿದ್ದಿ. ನಾ ಬಿಟ್ಟು ಹೋಗಲ್ಲ ಅಂದ್ರೆ ಬಿಟ್ಟು ಹೋಗಲ್ಲೋಡ.
ಏ Laxmiakka, ಇವು ಯಾಕ ಮಾತು ಕೇಳ್ತನಂಗಿಲ್ಲ ಎಡದವ ಇರೋಲ್ಲ ಕೊಡು. ಏನೋ ಬುಡಕ್ ಬೆಂಕಿ ಬರತ್ತಂತ, ಮ್ಯಾಗ ಏನೋ ಇದಾಗತ್ತಂತ, ಮಕ್ಕಳ ಈಟಿ ತುರುಕಾಕತ್ತನ ದೇವ್ರು. ತುರುಕ್ಲಿ ತುರುಕ್ಲಿ, ಇವು ಕೋಟು ನೋವು ಅನುಭವ ಆಗ್ಲಿ. ನಡಿ, ನಾವ್ ಒಂಚೂರು ಊಟ ಮಾಡಿ ಬಂದು ಆಮೇಲೆ ನೋಡಂಬ.
ಹೌದ್ ಬರೀ ಅತ್ತೀರ, ಇವ್ರ ಕೂಟ ಎಲ್ಲಿ ತಲೆ ಕಳ್ಕೊಳ್ಳೋದು? ರಾತ್ರಿಲಿಂದ ಒಂದ್ ನಮ್ನಿ ತಲೆ ಕಳ್ಕೊಂಡ್ ಸಾಕ್ ಸಾಕ ಹೋಗೈತಿ. ಮನೆಗೆಲ್ಲ ನಮ್ ಗಂಡ ಮತ್ ಮಾವ ಎಲ್ಲ ಗಾಬರಿ ಆಗಿರ್ತಾರ. ನಡ್ರಿ, ಒಟ್ ಅವ್ರಿಗೂ ಮಕ್ಕ ತೋರಿಸಿ ನಡ್ದು ಸತ್ಯ ಹೇಳಿ ಊರನ್ನ ಒಂದಿನಾರ ಕರ್ಕೊಂಬಂದು ಒಟ್ ಏನಾರ ಒಟ್ ಮಾಡೋಣ ನಡ್ರಿ.
ಅರೆ ಲಕ್ಷ್ಮಣ್ ಅಕ್ಕ, ಅರೆ ಲಕ್ಷ್ಮಣ್ ಅಕ್ಕ, ನಮ್ಗೆ ಚಕ್ಕರ ರೀ, ಚಕ್ಕರ ರೀ. ಆ ಏನ್ ಬಂತ್ಲೆ? ಏನ್ ಚಕ್ರ ಬಂತು? ಯವ್ವ ದೇವ್ರೆ, ಮತ್ತೇನ್ ದೆವ್ವ ಚಕ್ರ ತಗೊಂಬಂತ? ಯವ್ವ ಹಡ್ಬಿಟ್ಟಿನಿ ನಂತಲೆ. ಅರೆ ಲಕ್ಷ್ಮಂದು ಅಕ್ಕ, ನಮ್ಗೆ ಸಿರ್ಮೆ ಚಕ್ಕರ ರೇ ಚಕ್ಕರ್. ಏ ಲಕ್ಷ್ಮಕ್ಕ, ಸಿರಾ ಬೇಕಾಗೈತಂತ ಆಕಿಗೆ. ಪಾಪ ಹೊಟ್ಟೆಸ್ತು ಕಣ್ಮುಂದ ಏನೇನ ಕಾಣಕತ್ತಾವ. ಏ ಬಾಬಾ, ಸಿರಾ ಬೇಕಾಗೈತಂತ ನಡಿ, ಕರ್ಕೊಂಡು ಹೋಗೋ ಮನೆ ಕೊಡ್ಸನ್ ನಡಿ. ಅರೇ ಇಲ್ಲ ಲಕ್ಷ್ಮಂದು ಅಕ್ಕ, ಜಂದು ಅಕ್ಕ, ನಮ್ಗೆ ತಲೆಯಲ್ಲಿ ಗಿರ್ರ್ ಅಂತ ಗಿಮಿ ಗಿಮಿ ಅಂತ ತಿರ್ತಾ ಐತಿ ಕಣ್ಣು. ಅಯ್ಯ ಹಡಬಿಟ್ಟಿ, ತಲೆ ತಿರ್ಗಾಕತ್ತಂತ ಹೇಳಕ ಊರೆಲ್ಲ ಸುತ್ತಿ ಬಂದೇನ ಈಟ್ ಹೇಳಕ? ನನ್ ನಡಿ, ಹೆಂಗಿದ್ರು ನಡಿ, ಮೊದ್ಲು ನಡಿ. ಅಯ್ಯೋ, ಎಲ್ಲರೂ ಇಲ್ಲಿ ಬಿದ್ರು ಹೊತ್ಕೊಂಡು ಹೋಗಕ್ ನಮಗೂ ಕೈಗೆಲ್ಲ ಶಕ್ತಿ ಇಲ್ಲ. ನಡಿ ಮನಿ ನಡಿ.
ನೋಡ, ಚಲೋ ಮಾತಿಲ್ಲ ಹೇಳಾಕತ್ತೀನಿ. ಈಗ ನೀವು ಹೋದಂದ್ರ ನಾನು ನಿಲ್ಲರಾಕ್ ಬಿಡ್ತಾರ, ನಾನು ಮಾತ್ರ ಬಿಟ್ಟು ಹೋಗಲ್ಲ. ನನ್ನ ಮಾತು ಕೇಳು ಸುಮ್ಮನೆ. ನೀನು ಯಾಕೆ ಮತ್ತೆ ಅಕ್ಕಿ ನನ್ನ ಸಲುವಾಗಿ? ನಾನು ಗಂಡ್ಮಗ, ಏನಾರ ನೋವು ತ್ರಾಸಾದ್ರೂ ಸಹಿಸ್ಕೋತೀನಿ. ನೀನು ಹೆಣ್ಮಗಳು, ಸಹಿಸ್ಕೊಳಕ್ ಆಗಂಗಿಲ್ಲ. ಸುಮ್ಮನೆ ಯಾಕೆ ಒದಿಸ್ಕೊಂತಿದ್ದಿ? ಸುಮ್ಮನೆ ಹೋಗಿ, ನಿನ್ನ ಪಾಡಿ ನೀ ಎಲ್ಲೇ ಇದ್ದಲ್ ಮೊದ್ಲ ಅಲ್ಲೇ ಇರು, ಹೋಗು.
ನಾನು ಅದ ಚಲೋ ಮಾತೆಲ್ಲ ಹೇಳಕತ್ತೀನಿ, ನನ್ನ ಮಾತು ಕೇಳು. ಸುಮ್ಮನೆ ಯಾಕೆ ಈಗ ದೆವ್ವ ಬಿಡ್ಸಾರ ಅವ್ರು ಬಂದು ಚಪ್ಪಲಿ ಚಪ್ಪಲಿ ಹೊಡಿತಾರ, ಇಲ್ಲ ಅಂದ್ರೆ ಬೇಸಪ್ ತಗೊಂಡ್ ಬಾರಿಸ್ತಾರ. ಆಮೇಲೆ ಅವ್ರಿಗೆ ಹೊಡಿಸ್ಕೊ ಇಲ್ಲ ಹೊಡಿತೀನಿ ಅಂತ ತಗೊಂತ ಯಾಕೆ ಹೊಡಬೇಕು? ಸುಮ್ಮನೆ ಹೆಂಗೋ ನಮ್ಮ ಕಟ್ಟೆಕೆರೆ ದೇವ್ರು ಅದರ ಮುಂದೆ ಯಾ ದೇವ್ರದು ಬೇಡ, ಯಾ ದೆವ್ವ ಬಿಡ್ಸೋದು ಬೇಡ. ಇಬ್ರು ಸುಮ್ ತಣ್ಣದ ನಮ್ಮ ಪಾಡಿನ ಹೋಗಂಬಾ.
ಹೊಗ ಇವನವನ ಮತ್ತೆ ಒಳ್ಳ ಬಳ್ಳ ಒಳ್ಳ ಬಳ್ಳ ಅಲ್ಲಿಗೆ ಬರ್ತಾಳ. ಹೋಗು, ಅನ್ಭವಿಸ್ ನೀನು, ನಾ ಏನು ಮಾಡೋಕ್ಕಾಗತ್ತೆ?
ಹಂಗೆ ಬಾಯಿ ಮುಚ್ಕೊಂಡು ಕುಂದ್ರು, ನಾನು ಅನ್ಭವಿಸ್ತೀನಿ, ನೀನು ಅನ್ಭವಿಸ್ತೀಯಲ್ಲ. ನೋಡೋಣ ಯಾರು ಜಲ್ದಿ ಬಿಟ್ಟು ಹೊಡಕಾರ ಅವ್ರ ಮೈಯಾಗಿಂತ ಅಂತ.
ಅವ್ರು ಎಷ್ಟರ ಹೊಡಿಲಿ, ಎಷ್ಟರ ಕಾಟ ಕೊಡ್ಲಿ, ಬಿಟ್ಟು ಹೋಗಲ್ಲ ಅಂದ್ರೆ ಬಿಟ್ಟು ಹೋಗಲ್ಲ.
ನಾನು ಅಷ್ಟೇ, ನೀ ಬಿಟ್ಟು ಹೋಗೋವರೆಗೂ ನಾನು ಬಿಟ್ಟು ಹೋಗಲ್ಲ. ಹೋದ್ರೆ ನೀನ್ ಕರ್ಕೊಂಡು ಹೋಗ್ತೀನಿ, ಇಲ್ಲ ಅಂದ್ರೆ ನೀನ್ ಏನಾರ ಅನ್ಭವಿಸು, ನಾನು ಅನ್ಭವಿಸ್ಕೊತ ಇಲ್ಲೇ ಇರ್ತೀನಿ. ನಿನ್ನ ಮಾತ್ರ ಬಿಟ್ಟು ಹೋಗೋ ಮಾತೇ ಇಲ್ಲ.
ಅವನವನ ಏನು ಗಂಟು ಬಿದ್ದಿಲ್ಲ ನನಗೆ ನೀನು? ಆ ಭೀಮಗ ಹಿಡಂಬಿ ಗಂಟು ಬಿದ್ದಿದ್ಲ ಅಂತ ಹಂಗೆ ಗಂಟು ಬಿದ್ಬಿಟ್ಟಿ ನೋಡ್ ನನಗೆ. ಏನು ಜನ್ಮ ಜನ್ಮಕ್ಕೂ ಬಿಡುವಲ್ಲ ನೀನು. ಯಾವನವನ ಅವ ಬದುಕಿದ್ದಾಗೂ ಹಿಂಗ ಗಂಟು ಬಿದ್ದಿ, ಸತ್ಮ್ಯಾಗ ಹಿಂಗ ಬತ್ತಿ, ಏನು ಮುಂದಿನ ಜನ್ಮಕ್ಕೂ ಹಿಂಗ ನನಗೆ ಹಿಡಂಬಿ ಗಂಟು ಬತ್ತಿ ಬಿಡು ನೀನು.
ಹಿಡಂಬಿ ಹೆಂಗ ಭೀಮ ಗಂಟು ಬಿದ್ದು ಮದ್ವಿ ಮಾಡ್ಕೊಂಡ್ಲಲ್ಲ, ನಾನು ಮದ್ವಿ ಮಾಡ್ಕೊಂಡು ಆಲ್ರೆಡಿ ಅದೀನಿ. ನಿನ್ನ ನಾನು ಎಷ್ಟು ಗಂಟು ಬೀಳಕ್ಕಿಲ್ಲ, ವಿಚಾರ ಮಾಡ.